ಅಧಿಕಾರಿಗಳ ಸಮನ್ವಯತೆ ಕೊರತೆಯಿಂದ ಅಭಿವೃದ್ಧಿ ತಡವಾಗಿದೆ. ಶೂನ್ಯ ಸಾಧನೆ ಎಂಬ ಕಲ್ಪನೆ ಸತ್ಯಕ್ಕೆ ದೂರ ಎಂದು ಸಂಸದ ಮಲ್ಲೇಶ್ ಬಾಬು ತಿಳಿಸಿದರು. ಬಂಗಾರಪೇಟೆ ಪತ್ರಿಕೆಗಳಲ್ಲಿ ಸಂಸದರ ಸಾಧನೆ ಶೂನ್ಯ ಎಂಬುದಾಗಿ ತಪ್ಪಾಗಿ ಬರೆಯಲಾಗಿದೆ. ಯಾವುದೇ ಅಭಿವೃದ್ಧಿ ಯೋಜನೆ ಕಾರ್ಯಗತವಾಗಬೇಕಾದರೆ ರಾಜ್ಯ ಸರ್ಕಾರ ಮತ್ತು ಅಧಿಕಾರಿಗಳ ಸಮನ್ವಯತೆ ಬಹಳ ಮುಖ್ಯ. ಅಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸದ ಕಾರಣ ಅಭಿವೃದ್ಧಿ ವೇಗ ಕಡಿಮೆಯಾಗಿದೆ ಎಂದರು.
ಪತ್ರಿಕಾ ಹೇಳಿಕೆ ನೀಡಿದ ಅವರು, ಯೋಜನೆಗಳ ಅನುಷ್ಠಾನಕ್ಕೆ ಸಂಸದನಾಗಿ ನಾನು ನೇರವಾಗಿ ಕೇಂದ್ರ ಮಂತ್ರಿಗಳ ಬಳಿ ಪ್ರಾಜೆಕ್ಟ್ ಫೈಲ್ ಕೊಡಲು ಸಾಧ್ಯವಿಲ್ಲ. ಅದಕ್ಕೆ ಕಾನೂನಿನಲ್ಲಿ ನಿಯಮಗಳಿವೆ. ಮೊದಲನೆಯದಾಗಿ ಜಿಲ್ಲಾಧಿಕಾರಿಗಳು ಆಯುಕ್ತರಿಗೆ ವರದಿ ನೀಡಬೇಕು. ಆಯುಕ್ತರು ರಾಜ್ಯ ಸರ್ಕಾರದ ಕಾರ್ಯದರ್ಶಿಗೆ ಕಳುಹಿಸಬೇಕು. ತದನಂತರ ಕೇಂದ್ರ ಸರ್ಕಾರದ ಮಂತ್ರಿಗಳಿಗೆ ತಲುಪುತ್ತದೆ. ವಿಪರ್ಯಾಸ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರುವ ಕಾರಣ ಅಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸುತ್ತಿಲ್ಲ. ಇದರಿಂದ ಕಾರ್ಯವಿಳಂಬವಾಗಿದೆಯೇ ಹೊರತು ಸಂಸದರ ಸಾಧನೆ ಶೂನ್ಯ ಎಂಬ ಪರಿಕಲ್ಪನೆ ತಪ್ಪಾಗಿದೆ ಎಂದರು.
ನಾನು ಆಯ್ಕೆಯಾಗಿ ಒಂದು ವರ್ಷ ಆಗಿದೆ. ಎಂ ಪಿ ಒಬ್ಬ ಎಂ ಪಿ ಏನು ಮಾಡಬೇಕು ಏನು ಅಂತ ತಿಳ್ಕೊಳ್ಳೋದೇ ಒಂದು ನಾಲ್ಕೈದು ತಿಂಗಳಾಗುತ್ತೆ. ಮತ್ತು ಏನು ಒಂದು ಬಜೆಟ್ ಸೆಷನ್ಸ್ ಅಂತ ಏನು ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಮಾಡಿದ್ರು. ಅದಾದ ಮೇಲೆ ಬೇರೆ ಸೆಷನ್ಸ್ ಸುಮಾರು ನಾಲ್ಕೈದು ತಿಂಗಳು ಬರೀ ಸೆಷನ್ಸಲ್ಲೇ ಆಯಿತು. ನಾನು ಏನೇನು ನಮ್ಮ ಇದು ಬಂಗಾರಪೇಟೆ ಕ್ಷೇತ್ರನ ನೀವು ಕೇಳ್ತಾರದು ಇಲ್ಲ ಇಡೀನ
ಜಿಲ್ಲೆಯಲ್ಲೂ ಹಂಗೆ ಮಾತು ಬರ್ತಾ ಇದೆ, ತಾಲೂಕಿನಲ್ಲೂ ಹೆಚ್ಚಾಗಿ ಬರ್ತಾ ಇದೆ ಸರ್.
ಕಾಮಸಮುದ್ರದ ಫ್ಲೈಓವರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಪ್ಯಾಂಡಿ ಪೆಂಡಿಂಗ್ ಇತ್ತು. Flyover Kamasamudra road over bridge ಅಂತ ಏನಂತೀರೋ ಆ ರೈಲ್ವೆ ಟ್ರ್ಯಾಕು, ಅದು ಇವಾಗ ಇಪ್ಪತ್ತೆಂಟು ಕೋಟಿಗೆ ಸ್ಯಾಂಕ್ಷನ್ ಆಗಿ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿಸ್ತೀನಿ. ಇದು ನಾನು ಸಂಸದನಾದ ಮೇಲೆ ಅದ್ರ ಹಿಂದೆ ಹಿಡಿದು ನಾನು ಅದು ಕೆಲಸ ಮಾಡಿಸಿದ್ದು ಬ ಬಂಗಾರಪೇಟೆ ಫಸ್ಟ್ ಕೆಲಸ. ಯಾಕಂದರೆ ಕಾಮಸಮುದ್ರದ ಹೋದಾಗ ನನಗೆ ವೀಡಿಯೋಸ್ ಹಾಕ್ತಾನೇ ಇದ್ದರು, ಒಂದು ಆ್ಯಂಬುಲೆನ್ಸ್ ಬಂದರೆ ಇದು ಸುಮಾರು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗ್ತಾನೇ ಇದೆ ಅಂತ. ಈ ವಿಚಾರದಲ್ಲಿ ಅದು ಫಸ್ಟು ಅದೇ ಅದೇ ನಾನು ಬಂಗಾರಪೇಟೆ ಕ್ಷೇತ್ರಕ್ಕೆ ಮಾಡಿದ್ದು. ಅದಾದಮೇಲೆ ಎಸ್ ಎನ್ ರಿಸಾರ್ಟ್ ಹತ್ರ ಏನು ಫ್ಲೈಓವರ್ ಬೇಕೋ ಮತ್ತು ಸ್ಯಾನಿಟೋರಿಯಂ ಏನು ಬೇಕೋ ಈ ಮೂರು ಆಲ್ಮೋಸ್ಟ್ ಸ್ಯಾಂಕ್ಷನ್ ಸ್ಟೇಜಲ್ಲಿದೆ. ಅದು ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಇವೆರಡು ಮತ್ತು ಟೇಕಲ್ ರೋಡ್ ಕೋಲಾರಲ್ಲಿ ಇದು ಮೂರು ಸ್ಯಾಂಕ್ಷನ್ ಆಗೋ ಸ್ಟೇಜಲ್ಲಿದೆ. ಸುಮಾರು ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಆ ಆ ಮೂರು ಸ್ಯಾಂಕ್ಷನ್ ಆಗಿ ಇದು ಮೋಸ್ಟ್ಲಿ ಇನ್ನೊಂದು ಒಂದು ಒಂದೂವರೆ ತಿಂಗಳಲ್ಲಿ ಇದು ರಿಲೀಸ್ ಆಗುತ್ತೆ. ಅದ್ರ ಜೊತೆ ಏನು ಒಂದು ಬೇರೆ ಏನೇನು ಇದೆಯೋ ಇವಾಗ ಒಂದು ಪ್ರೆಸ್ ಮೀಟ್ ಕರೆದಿದ್ದೀನಿ ಬೆಂಗಳೂರು ಕೋಲಾರಲ್ಲಿ, ಆ ಪ್ರೆಸ್ ಮೀಟಲ್ಲೆಲ್ಲ ಹೇಳ್ತೀನಿ. ಅದ್ರ ಜೊತೆ ತ್ರಿಬಲ್ ಆರ್ ಅಂತ ಏನಿದೆಯೋ ಮೈನರ್ ಇರಿಗೇಷನ್ ಟ್ಯಾಂಕ್ಸು ಅದನ್ನು ಆ, ಈ ಸ- ಇವಾಗ ಆಲ್ಮೋಸ್ಟ್ ಸ್ಟೇಟ್ ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗಿದೆ. ಅದು ಮ- ನಾಲ್ಕೈದು ತಿಂಗಳಿಂದ ಅದನ್ನು ಪ್ರೋಸೆಸ್ ಮಾಡಿ ಅದನ್ನೇನು ಡಿ ಪಿ ಆರ್ ಮಾಡಬೇಕಾಗಿತ್ತು, ಇವೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ಒಂದು ವರ್ಷದಲ್ಲಿ ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ ಅಂತ ಹೇಳಿದ್ರೆ ಎಲ್ಲ ಹಂತ ಹಂತವಾಗಿ ಆಗುತ್ತೆ. ಮತ್ತು ಏನು ಸ್ಟೇಟ್ ಗೌರ್ಮೆಂಟ್ ಇದೆಯೋ ಇಲ್ಲಿ ನಮ್ಗೆ ಆಪೋಸಿಷನ್ ಇದೆ. ಯಾಕೆಂದರೆ ಸುಮಾರು ಮೈನಾರಿಟಿ ಡಿಪಾರ್ಟ್ಮೆಂಟು ನಾನು ಒಂದು ನಾಲ್ಕೈದು ತಿಂಗಳ ಹಿಂದೆ ಅದನ್ನು ರೆಡಿ ಮಾಡಿಸಿ ಕೊಡೋಕ್ಕೆ ಕೊಡೋಕ್ಕೆ ಆ ನಾಲ್ಕೈದು ತಿಂಗಳು ತೊಗೊಂಡ್ರು. ಡಿ ಸಿ ಆದರೂ ಆಗಲಿ, ಮೈನಾರಿಟಿ ಆಫೀಸರ್ ಆದರೂ. ಅದನ್ನು ಎತ್ಕೊಂಡೋಗಿ ನಾವು ಮೈನಾರಿಟಿ ಕಮಿಷನರ್ ಹತ್ರ ಕೊಟ್ಟರೆ ಅದನ್ನ ಇನ್ನೂ ಫೈಲಲ್ಲೇ ಇಟ್ಕೊಂಡಿದ್ದಾರೆ. ಇಂಥ ಒಂದು ಪರಿಸ್ಥಿತಿ ನಮ್ಮ ಸ್ಟೇಟಲ್ಲಿದೆ. ಸ್ಟೇಟ್ ಗೌರ್ಮೆಂಟು ನಮಗೆ ಸ್ಪಂದನೆ ಮಾಡಬೇಕು. ಯಾಕಂದರೆ ಯಾವುದಾದ್ರೂ ಪ್ರಾಜೆಕ್ಟ್ ಆಗಬೇಕಂದ್ರೆ ಡಿ ಸಿ ಮುಖಾಂತರ ಕಮಿಷನರು, ಕಮಿಷನರ್ ಮುಖಾಂತರ ಸೆಕ್ರೆಟ್ರೇಟ್ಗೆ ಹೋಗಿ, ಸೆಕ್ರೆಟ್ರೇಟಿಂದ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗ್ಬೇಕು. ಇನ್ನು ಹಂತ ಹಂತದಲ್ಲಿ ಹೋದಾಗೆ ಕೆಲಸ ಆಗೋದು. ನಾನು ಸ್ಟ್ರೈಟಾಗಿ ಎತ್ಕೊಂಡೋಗಿ ಪ್ರಾಜೆಕ್ಟ್ ಸೆಂಟ್ರಲ್ ಮಿನಿಸ್ಟ್ರಿಗೆ ಕೊಟ್ಟರೆ ಅದಾಗೋ ಕೆಲಸ ಅಲ್ಲ. ಅದಕ್ಕೆ ನನಗೆ ಸ್ವಲ್ಪ ಕಾಲಾವಕಾಶ ಕೊಡಿ. ಇನ್ನು ಮಿಕ್ಕಿದ್ದು ಏನೇನಿದೆ ಎಲ್ಲ ಡೀಟೇಲಾಗಿ ಹೇಳ್ತೀನಿ. ನ್ಯಾಷನಲ್ ಹೈವೇದು ಸಿಕ್ಸ್ ಲೇನ್ ಸ್ಯಾಂಕ್ಷನ್ ಆಗಿದೆ. ಮೋಸ್ಟ್ಲಿ ಜನವರಿಯಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ. ಸಿಕ್ಸ್ ಲೇನ್ ಮಾಡೋಕ್ಕೆ ಯಾ- ಆಗಲ್ಲ, ನಾವು ಮಾ there is no requirement ಅಂತ ಹೇಳಿದರು. ಆದರೆ ರಿಕ್ವೈರ್ಮೆಂಟ್ ಇದೆ ಅಂತ ಅವ್ರ ಹತ್ರ ಕೂತ್ಕೊಂಡು ಗಡ್ಕರಿ ಸಾಹೇಬ್ರ ಇಷ್ಟಪಡ್ತೀನಿ.
ಯಾವ್ದು ಸರ್ ಅದು?
ಬೂದಿಕೋಟೆ
ಸಿಕ್ಸ್ ಲೈನ್ ಅಲ್ಲಿ ಹೇಳಿದ್ದು.
ಯಾವುದು?
ಹೊಸಕೋಟೆ ಟು ನಂಗ್ಲಿ ಬಾರ್ಡರ್.
ಹಾಂ, ಅದೇ
ಸರ್. ಆಮೇಲೆ
ಯಾಕಂದ್ರೆ ಪ್ರತಿದಿನ ಪ್ರತಿದಿನ ಸುಮಾರು ಒಂದು ಐದಿಂದ ಆರು ಆಕ್ಸಿಡೆಂಟ್ ಆಗ್ತಾನೆ ಇದೆ ಆ ರೋಡಲ್ಲಿ.
ಕ್ರೌಡ್ಗೆ
ಟೂ ವೀಲರ್ಸ್ ಆದರೂ ಆಗಲಿ, ಆಮೇಲೆ ಫೋರ್ ವೀಲರ್ಸ್ ಆದರೂ ಆಗಲಿ, ಯಾ ಟ್ರ್ಯಾಕ್ಟರ್ಗಳಾದರೂ ಆಗಲಿ, ಯಾವುದಾದ್ರೂ ಡೆತ್ ಟೋಲ್ ಸುಮಾರು ಐದಿಂದ ಆರು ಆಗ್ತದೆ ಪ್ರತಿದಿನ. ಇದನ್ನೆಲ್ಲ ಮನವರಿಕೆ ಮಾಡಿ ಕೇಂದ್ರ ಸಚಿವರಿಗೆ, ನ- ನಿತಿನ್ ಗಡ್ಕರಿ ಸಾಹೇಬರಿಗೆ, ಆಮೇಲೆ ಏನು ಟ್ರಾಫಿಕ್ ಮೂವ್ಮೆಂಟ್ ಇದೆಯೋ, ಎಷ್ಟಿದೆ ಅಂತ ಕೂಡ ಅದನ್ನು ಏನು ಸರ್ವೆ ಮಾಡಿದಾರೆ ಅದನ್ನು ಸರ್ವೆ ಮಾಡಿಸಿ ಅವ್ರಿಗೆ ಕೊಟ್ಟಿರೋ ಜವಾಬ್ದಾರಿ ನಂದಾಗಿದೆ. ಅದಕ್ಕೆ ಆ ಸಿಕ್ಸ್ ಲೇನ್ ಏನಿದೆ ಮೋಸ್ಟ್ಲಿ ಜನವರಿಯಲ್ಲಿ ಅದು ವರ್ಕ್ ಸ್ಟಾರ್ಟ್ ಆಗುತ್ತೆ.
ಸರ್ ಆಮೇಲೆ ಬೂದಿ
ಬಂದಿದ್ರು, ಅವ್ರಿಗೂ ಹೇಳಿದ್ದೀನಿ. ಅವ್ರು ಏನು ಹೇಳಿದಾರೆ ಅಂದರೆ ಆ ಸ್ಲ್ಯಾಬ್ಸ್ ಏನಿದೆಯೋ ಅದು ಆಲ್ರೆಡಿ ಮಾಡಿ ಆ ಕಡೆ ಇಟ್ಟಿದ್ದಾರೆ, ಅದನ್ನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮುಗಿಸ್ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ.
ಇಟ್ಟಿದ್ದು
ಇದೆಲ್ಲ ಪ್ರೋಸೆಸ್ಸು ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಒಂದು ವರ್ಷದಲ್ಲಿ ನೀವು ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಅಂತ ಏನು ಹೇಳ್ತಾ ಇದ್ದೀರೋ, ಇವಾಗ ವಿ- ವಿವರಣವಾಗಿ ಎಲ್ಲ ಕೊಡ್ತೀನಿ ನಿಮಗೂ. ಅದೊಂದು ಕಾಪಿ ನಿಮಗೂ ಕೊಟ್ಟು ಕಳಿಸ್ತೀನಿ, ಏನೇನು ಮಾಡಿದ್ದೀವಿ.
ಇಲ್ಲ, ಒಂದು ವರ್ಷದ ಸಾಧನೆ ಕೊಡ್ತಿದ್ರು, ಒಂದು ವರ್ಷದ.
ಒಂದು ವರ್ಷ ಸಾಧನೆ ಏನು ಮಾಡಿದ್ದೀನೋ, ನನ್ನ ಸುಮಾರು ಒಂದು ನಾಲ್ಕೈದು ಪೇಜ್ ಇದೆ, ಏನೇನು ಮಾಡಿದ್ದೀನಿ ಅದೆಲ್ಲ ನಿಮ್ಮ ಹತ್ರ ಕಳಿಸ್ತೀನಿ. ಎಲ್ಲ ಆಗಿದ್ದಾರೆ ಅಂತ ಹೇಳಕ್ ಹೋಗ್ಬೇಡಿ. ಯಾಕಂದ್ರೆ ನಾನು ಇವಾಗ ಏನು ಮಾಡ್ತಾ ಇದ್ದೀನೋ ಅದು ಎಲ್ಲ ಆಗಿ ಸ್ಯಾಂಕ್ಷನ್ ಆದ್ಮೇಲೆ ಮಾತಾಡೋಣ ಅಂತ ಇದೀನೇ ಹೊರತು ನಾನು ಏನು ಪ್ರೋಸೆಸ್ ನಡೀತೆ ಅವೆಲ್ಲ ನಾನು ಪ್ರೋಸೆಸ್ ಆಗ್ತಾ ಇದೆ ಆಗ್ತಾ ಇದೆ ಅಂದ್ರೆ ಆಗ್ತಾನೆ ಇರುತ್ತೆ ಅಂತ ನೀವು ಅಂತೀರಾ, ನೀವು ಜನ ಜನನೂ ಅಂತಾರೆ, ಸುಳ್ಳು ಹೇಳ್ದಂಗಿದೆ.
ರೈಲ್ ಬಿಡ್ತಾರೆ, ಸುಳ್ಳು ಸುಳ್ಳು ಹೇಳ್ದಂಗೆ ಆಗ್ತದೆ.
ಅದಕ್ಕೆ ಎಲ್ಲ ಸ್ಯಾಂಕ್ಷನ್ ಆಗಿ ಇವಾಗ ಕಾಮ್ ಸಮುದ್ರದ್ದು ನಾನು ಇನ್ನೊಂದು ಎರಡು ತಿಂಗಳಲ್ಲಿ ಪೂಜೆ ಮಾಡಬೇಕು ಅಂದ್ರೆ ಪಬ್ಲಿಕ್ಕೆ ಅಂದ್ರು, ಸರ್ ದಯವಿಟ್ಟು ಕಾಲಮ್ಸ್ ಹಾಕ್ಬಿಟ್ಟು ಆಮೇಲೆ ಪೂಜೆ ಮಾಡಿ ಸರ್, ಯಾಕಂದ್ರೆ ಇದು ಇಷ್ಟು ದಿನ ಇಷ್ಟು ದಿನ ಏನಾಗಿದೆಯೋ ಪೂಜೆಗಳು ಮಾಡಿ ಹೋಗ್ತಾನೆ ಇದ್ದಾರೆ, ನೀವು ಕಾಲಮ್ಸ್ ಹಾಕ್ಬಿಟ್ಟು ಪೂಜೆ ಮಾಡಿದ್ರೆ ಆವಾಗಲೇ ನಿಮ್ಮ ಮೇಲೆ ನಂಬಿಕೆ ಬರುತ್ತೆ ಅಂತ ಇದ್ದಾರೆ.
ನಂಬಿಕೆ.
ಇಂತಹ ಒಂದು ಪರಿಸ್ಥಿತಿ ಇಲ್ಲಿರೋದು.
ಇದ್ದೀರಂತೆ ಸರ್.
ನಾನೇನು ಹೇಳಿಲ್ಲ. ಅಲ್ಲಿ ಬಂದಿದ್ದೇನೆಂದರೆ ಎನ್ ಆರ್ ಇ ಜಿಯಲ್ಲಿ ಸುಮಾರು ಹತ್ತು ಲಕ್ಷ ಸ್ಯಾಂಕ್ಷನ್ ಆಗಿದೆ ಅಂದರೆ ಒಂದು ಗುಂಪು ಇನ್ನೊಂದು ಗುಂಪು ಅವ್ರ ಪಾಡಿಗೆ ಅವ್ರು ಗಲಾಟೆಗಳು ಮಾಡಿಕೊಂಡು ಅವನು ಮಾಡಬಾರ್ದು ಇವನು ಮಾಡಬಾರ್ದು ಅಂತ ಹೇಳಿದ್ರು. ನಾನು ಒಂದೇ ಮಾತು ಹೇಳಿದ್ದು ಅವ್ರಿಗೆ, ನಿಮಗೆ ರೋಡ್ ಹಾಕಬೇಕು, ಯಾರು ಮಾಡ್ತಾರೋ ಅದ್ರ ಬೇರೆ, ಸೆಂಟ್ರಲ್ ಗೌರ್ಮೆಂಟ್ ಆದ್ರೂ ಆಗಲಿ ಸ್ಟೇಟ್ ಗೌರ್ಮೆಂಟ್ ಆದ್ರೂ ನೀವು ಅಲ್ಲಿ ಫಸ್ಟ್ ಎನ್ ಆರ್ ಇ ಜಿಯಲ್ಲಿ ನೀವು ಕೆ ಇದು ಮಾಡಿ ಟಾರ್ ಹಾಕ್ಸೋ ಜವಾಬ್ದಾರಿ ನಮ್ಮದು ಅಂತ ಹೇಳಿದ್ದೆ. ಅವ್ರ ಪಾಡಿಗೆ ಅವ್ರು ಗಲಾಟೆಗಳು ಮಾಡಿಕೊಂಡು ಏನೋ ಹೆಚ್ಚು ಕಡಿಮೆ ಆಗಿದೆ. ಇವಾಗ ಅದು ಏನು ಕೆಲಸ ಆಗ್ದಂಗೆ ನಿಂತೋಗಿದೆ.